ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ತೊಂಬತ್ತೇಳು. ದಿಶಾಳಿಗೆ ಕೋಪ ಉಕ್ಕಿ ಬಂತು. ಬೇರೆಯವರ ಎದುರುಗಡೆ ಅಷ್ಟು ಜೋರಾಗಿ ಬೈಯೋ ಅವಶ್ಯಕತೆ ಆದರೂ ಏನಿತ್ತು ಅಂತ. ಅಷ್ಟರಲ್ಲಿ ಅವರ ತಂದೆ ಕಾಲ್ ಮಾಡಿ ನಾವು ಭಾರತಕ್ಕೆ ಬರ್ತಾ ಇರೋದಾಗಿ ಹೇಳಿದಾಗ ಅವಳಿಗೆ ಆಶ್ಚರ್ಯ ಆಯಿತು. ಇಷ್ಟು ದಿನ ನಾನು ಎಷ್ಟು ಕರೆದ್ರೂ ಬಾರದೇ ಇರೋರು ಇವತ್ತು ಸಡನ್ನಾಗಿ ಬರ್ತಾ ಇದ್ದಾರೆ ಅಂತ ಅದೇ ಪ್ರಶ್ನೆಯನ್ನು ಕೇಳಿದ್ಲು ಕೂಡ. ನೀನೇ ಹೇಳಿದ್ಯಲ್ಲ ಮಗಳೇ, ಧೃತಿ ಈಗ ರಾಜವಂಶಿ ಬಂಗ್ಲೆಲಿ ಇಲ್ಲ ಅಂತ. ಈಗ ನಾವು ಅದನ್ನು ಉಪಯೋಗಿಸ್ಕೊಂಡು ಅವಳ ಚಾರಿತ್ರದ ಬಗ್ಗೆ ಮತ್ತಷ್ಟು ಮಸಿ ಬಳಿದ ನಂತರ ನೀನ್ಯಾರು ಅನ್ನೋ ವಿಷಯವನ್ನು ಹೇಳಿ ನಿನಗೂ ಮತ್ತು ದುಷ್ಯಂತ್ಗೂ ಮದುವೆ ಮಾಡೋದೆ ಅಂತ ಮಂಡಿಗೆ ತಿನ್ನುತ್ತಾ ಹೇಳಿದ್ರು ದಿನೇಶ್. ತನ್ನ ತಂದೆ ಮಾತಿನ ಮೋಡಿಗೆ ಒಳಗಾದ ದಿಶಾ ಕೂಡ ಒಪ್ಕೊಂಡ್ಲು. ಮನೆಗೆ ಬಂದ ಧೃತಿ ರೂಮಲ್ಲಿ ಸುಮ್ಮನೆ ಒಂದು ಕಡೆ ಕೂತ್ಕೊಂಡ್ಲು. ಅದ್ಯಾಕೋ ದುಷ್ಯಂತನ ತಮಾಷೆಗೂ ಬೇರೆಯವರ ಜೊತೆ ನೋಡೋಕೆ ಅವಳ ಮನಸ್ಸು ಇಷ್ಟಪಡಲಿಲ್ಲ. ಆದರೂ ಇದೆಲ್ಲ ಕೇವಲ ನಾಳೆವರೆಗೂ ತಾನೇ ಅಂತ ಸುಮ್ಮನಾದ್ಲು. ಸನ್ನಿಧಿಗೆ ಇರೋ ವಿಷಯವನ್ನು ಹೇಳಿ ಸಮಾಧಾನ ಮಾಡಿದ್ಲು. ಸೃಜನ್ನ ಬೋರ್ಡಿಂಗ್ ಸ್ಕೂಲ್ಗೆ ಬಿಟ್ಟು ಬರೋಕೆ ವೈಭವ್ ಮತ್ತು ಸನ್ನಿಧಿ ಇಬ್ಬರು ಊಟಿಗೆ ಹೋದರು. ಈಗ ಮನೆಯಲ್ಲಿ ಧೃತಿ ಮತ್ತು ಮನೆ ಕೆಲಸದವರು ಮಾತ್ರನೇ ಇದ್ದಿದ್ದು. ಸೇರಿದಷ್ಟು ಊಟವನ್ನು ತಿಂದು ಮಲಗಿದ್ಲು ಧೃತಿ. ಮಧ್ಯರಾತ್ರಿ ಸುಮಾರಿಗೆ ಅವಳ ಹೊಟ್ಟೆ ಸುತ್ತ ಕೈ ಆಡಿಸ್ದಂತೆ ಆಗಲು ತನ್ನಿನಿಯನ ಸ್ಪರ್ಶ ಅಂತ ತಿಳಿದು ಮುಖದಲ್ಲಿ ಸಣ್ಣ ನಗು ಮೂಡ್ತು. ರೀ ಅಂತ ಅವನ ಕಡೆ ತಿರುಗಿ ಅವನೆದೆ ಮೇಲೆ ತಲೆ ಇಟ್ಟು ಮಲಗಿದ್ಲು. ನಾನೇ ಅಂತ ಗೊತ್ತಾಯ್ತಾ ಹನಿ ಅಂತ ಅವಳ ನೆತ್ತಿಗೆ ಮುತ್ತಿಟ್ಟ ದುಷ್ಯಂತ್. ನನ್ನನ್ನು ಮುಟ್ಟೋ ಧೈರ್ಯ ನಿಮ್ಗಲ್ದೆ ಮತ್ಯಾರಿಗಿದೆ ಅಂತ ಅವಳು ಕೂಡ ಅವನ ಎದೆಗೆ ಮುತ್ತಿಟ್ಲು. ಸಾರಿ ಹನಿ, ಅದಿಶಾ ನಿನ್ನ ಎದುರುಗಡೆ ಅಷ್ಟೆಲ್ಲ ಅಂಟ್ಕೊಂಡು ನಿಲ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಅಂದಾಗ, it's okay ರೀ, ಅದು ನಾಟಕ ಅಂತ ನನಗೂ ಗೊತ್ತು, ಆದರೆ ಅದನ್ನು ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ ಅಷ್ಟೆ. ನಾಳೆವರೆಗೂ ತಾನೇ ಇದೆಲ್ಲ, ನಾನು ಸುಮ್ಮನೆ ಇರ್ತೀನಿ ಅಂತಂದಾಗ, ಸಾರಿ ಹನಿ, ನಾಳೆ ಆಗೋದಿಲ್ಲ, ಇದಕ್ಕೆಲ್ಲ ಅಂತ್ಯ ನಾಡಿದ್ದು ಅಂತಂದ ದುಷ್ಯಂತ್. ಸಡನ್ನಾಗಿ ಎದ್ದು ಕೂತೋಳು, ಏನು ನಾಳೆ ಆಗಲ್ವಾ, ಯಾಕೆ ಅಂತ ಕೇಳಿದ್ಲು. ಅಪ್ಪ ಅಮ್ಮ ಶಿರಡಿಯಿಂದ ನಾಳೆ ಬರ್ತಾರೆ. ಹರ್ಷ ಮತ್ತು ಚಾರ್ವಿಗೆ ನಾನೇ ಕಾಲ್ ಮಾಡಿದ್ದೆ, ಅವರು ಹನಿಮೂನಿಗೆ ಹೋಗಿದ್ದಾರಂತೆ. ವಿಷಯ ತಿಳಿಸಿದ್ದಕ್ಕೆ ನಾಳೆ ರಾತ್ರಿ ಅಷ್ಟರಲ್ಲಿ ನಾವು ಬೆಂಗಳೂರು ರೀಚ್ ಆಗ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಗೊತ್ತಾ, ರತ್ನಮಾಲಾ ಅತ್ತೆ ಮತ್ತು ಅವರ ಗಂಡ ಇಬ್ಬರೂ ಇವತ್ತು ಬೆಂಗಳೂರು ರೀಚ್ ಆದರು. ಅವರು ಸ್ವಲ್ಪ ನೆಮ್ಮದಿಯಾಗಿ ಬೆಂಗಳೂರಿನ ಗಾಳಿ ಕುಡೀಲಿ, ನಂತರ ಇದೆಲ್ಲದಕ್ಕೂ ಅಂತ್ಯ ಹಾಡೋಣ. ನಿನ್ನ ಅಣ್ಣ ಮತ್ತು ನನ್ನ ಅಕ್ಕ ಕೂಡ ನಾಳೆ ಬೆಳಗ್ಗೆ ಬರ್ತಾರೆ. ಅದು ಅಲ್ಲದೆ ನೀನು ಕೂಡ ಇನ್ನು ತಿಂಗಳ ಸಮಸ್ಯೆಯ ನೋವು ಅನುಭವಿಸ್ತಾ ಇದೀಯಾ ಅಲ್ವಾ? ಇವರೆಲ್ಲರ ಇವರ್ಯಾರೂ ಇಲ್ಲದೆ ಅವಳನ್ನು ಹಾಗೆ ಅವರ ಅಪ್ಪ ಅಮ್ಮನನ್ನು ಜೈಲಿಗೆ ಕಳಿಸೋಕೆ ನನಗೆ ಮನಸ್ಸಿಲ್ಲ, ಅದಕ್ಕೆ ಅವರೆಲ್ಲರೂ ಬರಲಿ ಅಂತಂದಾಗ ಸರಿ ಅಂತ ಹೇಳ್ದೋಳು ಅವನೆದೆ ಮೇಲೆ ಮಲಗಿ ನೆಮ್ಮದಿಯ ನಿದಿರೆಗೆ ಜಾರಿದ್ಲು ಧೃತಿ. ದುಷ್ಯಂತ್ ಹೇಳಿದ ದಿನ ನೀರಸವಾಗಿ ಅಂದು ಕಳೆದು ಹೋಗಿತ್ತು. ಧೃತಿ ಕೂಡ ಆಫೀಸಿಗೆ ಹೋಗಿರಲಿಲ್ಲ. ಅದು ಅಲ್ಲದೆ ದುಷ್ಯಂತ್ ಅಂದಿನ ದಿನ ಪೂರ್ತಿ ಮೀಟಿಂಗ್ ಅಂತ ಕಳೆದು ದಿಶಾಳಿಂದ ದೂರನೇ ಉಳಿದಿದ್ದ. ಅವಳನ್ನು ಕಂಡಾಗ ಮಾತ್ರ ಆತ್ಮೀಯತೆಯ ನಗು ಸೂಸಿದ್ದ ಅಷ್ಟೆ. ಅದು ಕೂಡ ಅವಳಿಗೆ ಅನುಮಾನ ಬರಬಾರದು ಅಂತ. ಚಂದ್ರಪಾಲ್ ದಂಪತಿಗಳು ಕೂಡ ರಾತ್ರಿ ಅಷ್ಟರಲ್ಲಿ ರಾಜವಂಶಿ ಬಂಗ್ಲೆಗೆ ಬಂದಿದ್ರು. ಹರ್ಷ ಮತ್ತು ಚಾರ್ವಿ ಕೂಡ ಮನೆ ಬಂದಾಗ ಮಹಾದೇವ್ ಅವರು ಗಾಬರಿಯಲ್ಲಿ ಕೇಳಿದ್ರು. ಇರೋ ವಿಚಾರವನ್ನು ತಿಳಿಸಿದವರು ಮತ್ತೊಮ್ಮೆ ಬೇರೆ ಕಡೆ ಹೋದರೆ ಆಯಿತು, ಈಗ ಸದ್ಯಕ್ಕೆ ದುಷ್ಟರನ್ನ ನಾಶ ಮಾಡೋದೇ ನಮ್ಮ ಮುಖ್ಯ ಧ್ಯೇಯ ಅಂತಂದಾಗ ಅವರು ಕೂಡ ಒಪ್ಕೊಂಡ್ರು. ಮಾರನೇ ದಿನ ಬೆಳಗ್ಗೆ ಸೂರ್ಯ ಉದಯಿಸಿದ್ದ. ಕೆಲವೊಬ್ಬರಿಗೆ ಆ ದಿನ ಖುಷಿ ಕೊಟ್ಟರೆ ಮತ್ತಷ್ಟು ಜನಕ್ಕೆ ನೋವು, ಶಿಕ್ಷೆ ಕೊಡಿಸುವ ದಿನವಾಗಿತ್ತು. ದುಷ್ಯಂತ್ನ ಅನಿಸಿಕೆಯಂತೆ ರತ್ನಮಾಲಾ, ದಿನೇಶ್ ರಾಜವಂಶಿ ಬಂಗ್ಲೆ ಒಳಗಡೆ ಬಂದರು. ಅವರನ್ನು ಕಂಡು ಮೊದಲಿಗೆ ಕೋಪ ಮಾಡಿಕೊಂಡ ಚಂದ್ರಪಾಲ್, ನಿನ್ನನ್ನು ತಂಗಿ ಅಂತ ಹೇಳ್ಕೊಳ್ಳೋಕೆ ನನಗೆ ನಾಚಿಕೆ ಆಗುತ್ತೆ, ಜಸ್ಟ್ ಗೆಟ್ ಲಾಸ್ಟ್ ಅಂತ ಕೂಗಾಡಿದ್ರು. ಆದರೆ ಅವರ ಮನಸ್ಸು ಒಲಿಸಿ ಅದೇ ಮನೆಯಲ್ಲಿ ಇರೋಕೆ ಎಲ್ಲ ತಯಾರಿ ಮಾಡ್ಕೊಂಡು ಬಂದಿರೋ ರತ್ನಮಾಲ ನಾಟಕ ಆಡೋಕೆ ಶುರು ಮಾಡಿಕೊಂಡ್ರು. ಅಣ್ಣ ಅಂತ ಅವರ ಕಾಲಿನ ಬುಡದಲ್ಲಿ ಕೂತು ಚಂದ್ರಪಾಲ್ ಅವರ ಕಾಲನ್ನು ಹಿಡಿದು, ಮಣ್ಣು ತಿನ್ನೋ ಕೆಲಸ ಮಾಡಿದೆ ಅಣ್ಣ, ನನ್ನನ್ನು ಕ್ಷಮಿಸು ಪ್ಲೀಸ್, ಈಗ ನನ್ನ ಹಳೆ ರತ್ನ ಅಲ್ಲಣ್ಣ ಅಂತ ಕಣ್ಣೀರು ಹಾಕಿದ್ಲು. ನಂತರ, ಅಣ್ಣ ನಿಂಗೊಂದು ವಿಷಯ ಗೊತ್ತಾ, ನನಗೆ ಮೊದಲಿಗೆ ಒಂದು ಹೆಣ್ಮಗು ಆಗಿತ್ತಲ್ಲ, ಅವಳು ಸತ್ತಿಲ್ಲ ಅಣ್ಣ ಅಂತಂದಾಗ ವಿಷಯ ತಿಳಿದ್ರೂ ಆಶ್ಚರ್ಯವಾದಂತೆ ನಟಿಸಿದ್ರು ಚಂದ್ರಪಾಲ್. ಏನು ಹೇಳ್ತಾ ಇದೀಯಾ ರತ್ನ ಅಂತ ಕೇಳಿದ್ರು ಚಂದ್ರಪಾಲ್. ತನ್ನ ಮೊಸಳೆ ಕಣ್ಣೀರನ್ನು ಒರೆಸ್ಕೊಂಡ ರತ್ನ ತನ್ನ ಗಂಡನ ಕಡೆ ನೋಡಿ ಹೆಂಗೆ ಅಂತ ಸನ್ನೆ ಮಾಡಿದ್ರು. ಹೌದು ಅಣ್ಣ, ನನ್ನ ಮಗಳನ್ನ ಯಾರೋ ನಿಧಿಯ ಆಸೆಗೆ ಬಲಿ ಕೊಡೋಕೆ ತಗೊಂಡು ಹೋಗ್ತಾ ಇದ್ರಂತೆ, ಅದೇ ಕಾರಣಕ್ಕೆ ನನ್ನ ಪಕ್ಕದಲ್ಲಿ ಸತ್ತೋದ ಮಗುವನ್ನು ಇಟ್ಟು ಈ ಕೆಲಸ ಮಾಡಿದ್ದಾರೆ. ಆದರೆ ನಮ್ಮ ಅದೃಷ್ಟ ಅದು ದಿನೇಶ್ ಕೈಗೆ ಸಿಕ್ತು. ದಿನೇಶ್ ಅವರನ್ನು ಕಂಡುಹಿಡಿದು ಕೊಲ್ಲೋಕೆ ಬಂದಾಗ ಅವರು ದೇಶ ಬಿಟ್ಟು ಹೋಗಿದ್ದು ಅಂತ ಅಂದರು. ಹಾಗಾದರೆ ಯಾರು ನಿನ್ನ ಮಗಳು ಅಂತ ಕೇಳಿದಾಗ ಬೇಬಿ ಅಂತ ಕರೆದ್ರು ರತ್ನ. ಅಲ್ಲಿಗೆ ಬಂದವಳನ್ನು ಕಂಡು ಚಂದ್ರಪಾಲ್ ಆಶ್ಚರ್ಯದಲ್ಲಿ ಕೇಳಿದ್ರು, ದಿಶಾ ನೀನಾ ಇವ್ರ ಮಗಳು ಅಂತ. ಹೌದು ಮಾವ ಅಂತ ಹೇಳಿದ್ಲು ದಿಶಾ. ಅಲ್ಲಿಗೆ ಬಂದ ದುಷ್ಯಂತ್ ದಿಶಾಳನ್ನ ಕಂಡು, ಹಾಗಾದರೆ ನಿನ್ನ ಅತ್ತೆ ಮಗಳ, ನಂಗೆ ನಂಬೋಕೆ ಆಗ್ತಾ ಇಲ್ಲ ಅಂತ ಖುಷಿಯನ್ನು ವ್ಯಕ್ತಪಡಿಸ್ತಾ ದುಷ್ಯಂತ್. ದುಷ್ಯಂತ್, ನಾನು ಗಮನಿಸ್ತಂದೆ ಬೆಳಗ್ಗೆಯಿಂದ ಮನೆಯಲ್ಲಿ ಧೃತಿ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋದ್ಲು ಅಂತಂದಾಗ, ಮಾಮ್ ಅವಳ ಬಗ್ಗೆ ಮಾತಾಡಬೇಡಿ ಮಾಮ್, ಅವಳೊಬ್ಳು ನಂಬಿಕೆ ದ್ರೋಹಿ, ನನ್ನ ಪ್ರೀತಿಗೆ ಮತ್ತು ನಿಮ್ಗಳ ಪ್ರೀತಿಗೆ ಅವಳು ಲಾಯಕ್ಕೆ ಇಲ್ಲ ಅಂತ ಹೇಳಿದಾಗ, ಯಾಕೋ ಹಾಗೆ ಮಾತಾಡ್ತಾ ಇದೆಯಾ ಕೇಳಿದ್ರು ಗುಣಶೀಲ ಅವರು. ಎಷ್ಟೇ ಆಗಲಿ ಸೊಸೆನ ಹೇಗೆ ತಾನೇ ಬಿಟ್ಕೊಡೋಕ್ಕಾಗತ್ತೆ?
ಎರಡು ದಿನದ ಹಿಂದೆ ನಡೆದ ಘಟನೆಯನ್ನು ವಿವರಿಸ್ತಾ ದುಷ್ಯಂತ್. ಅದನ್ನು ಕೇಳಿದ ಚಂದ್ರಪಾಲ್ ದಂಪತಿಗಳು ಕೋಪ ಮಾಡಿಕೊಂಡ್ರೆ ದಿಶಾ ತನ್ನ ಪ್ಲಾನ್ ಸರಿಯಾಗಿ ಕೆಲಸ ಮಾಡಿದೆ ಅಂತ ಮನಸ್ಸಲ್ಲೇ ಬೀಗುದ್ಲು. ಆದರೆ ಅವ್ರು ಆಡ್ತಾ ಇರೋದು ನಾಟಕ ಅಂತ ಅಲ್ಲಿದ್ದವ್ರು ಯಾರಿಗೂ ತಿಳಿಲೇ ಇಲ್ಲ. ಅದು ಹೇಗೆ ಹೇಳ್ತೀರಾ ಮಿಸ್ಟರ್ ದುಷ್ಯಂತ್ ರಾಜವಂಶಿ, ನನ್ನ ತಂಗಿ ತಪ್ಪು ಮಾಡಿದಾಳೆ ಅಂತ? ಕೇಳಿದವರ ಕಡೆ ಎಲ್ಲರೂ ನೋಡಿದ್ರು. ಅಲ್ಲಿ ಧೃತಿ ಜೊತೆಗೆ ವೈಭವ್ ಮತ್ತು ಸನ್ನಿಧಿ ಇದ್ರು. ಮನೆ ಒಳಗಡೆ ಬಂದ ಸನ್ನಿಧಿ, ಅಮ್ಮ ನಿಮ್ಗೊಂದು ವಿಷಯ ಗೊತ್ತಾ? ಕಳೆದ ಎರಡು ದಿನಗಳಿಂದ ಧೃತಿ ಅವಳ ತಿಂಗಳ ಸಮಸ್ಯೆಯಲ್ಲಿ ನೋವನ್ನು ತಿಂತಾ ಇರೋವಾಗ ಅವಳು ಹೇಗೆ ಬೇರೆ ಗಂಡಸರ ಜೊತೆ ಇರೋಕೆ ಸಾಧ್ಯ ಅಂತ ಬಾಂಬ್ ಹಾಕಿದಾಗ ದಿಶಾಳ ಮುಖ ಬಿಳುಚ್ಕೋತು. ಯಾವತ್ತೂ ಆಫೀಸಿಗೆ ರಜೆ ಹಾಕದೇ ಇರೋಳು ರಜೆ ಮಾಡಿದಾಗ ಏನೋ ಬಲವಾದ ಕಾರಣ ಇರಬೇಕು ಅಂತ ತಿಳಿದೇ ಮೂರ್ಖ ಕೆಲಸ ಮಾಡಿದ್ಲು. ಹಾಂ, ಇನ್ನೂ ಒಂದು ಮುಖ್ಯವಾದ ವಿಷಯ ಅಂತ ಮುಂದೆ ಬಂದ ಧೃತಿ, ಈ ಮೇಡಮ್ಗೆ ಅಂತ ದಿಶಾ ಕಡೆ ಕೈ ತೋರಿಸಿ, ನನ್ನ ತಂಗಿ ಚಾರ್ವಿಯವಳು ಹೇಳಿದ ಕೆಲಸ ಮಾಡೋಕ್ಕೆ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ತಂಗಿ ಗಂಡನನ್ನೇ ಆಕ್ಸಿಡೆಂಟ್ ಮಾಡಿದ್ದು ಅಲ್ಲದೆ ಸ್ಕ್ಯಾನಿಂಗ್ ಮಾಡೋ ಡಾಕ್ಟರ್ ಬಳಿ ದುಡ್ಡನ್ನು ಕೊಟ್ಟು ಬ್ರೈನ್ ಟ್ಯೂಮರ್ ಇರೋ ಪೇಷಂಟ್ನ ರಿಪೋರ್ಟ್ಗೆ ಹರ್ಷ ಅಣ್ಣನ ಹೆಸರನ್ನು ಹಾಕ್ಸಿದಾಳೆ ಅಂತಂದಾಗ ದಿಶಾಳ ಎದೆ ಧಸಕ್ಕಂತು. ಹಾಗಾದರೆ ಇವರೆಲ್ಲರೂ ನಮ್ಮನ್ನು ಬೀಳ್ಸೋಕೆ ಮಾಡಿರೋ ಕೆಡ್ಡದ ಒಳಗಡೆ ನಾವು ಬಂದು ಬಿದ್ವಾ ನಾವು ಅಂತ ಯೋಚಿಸಿದ ಮೂವರು ಅಲ್ಲಿಂದ ಕಾಲು ಕೀಳೋಕೆ ನೋಡಿದಾಗ ಅವರನ್ನು ಅಡ್ಡಗಟ್ಟಿದ್ದು ಪೊಲೀಸ್. ಬನ್ನಿ ಇನ್ಸ್ಪೆಕ್ಟರ್ ಅಂತ ಒಳಗಡೆ ಕರೆದ ದುಷ್ಯಂತ್, ಇವರೇ ಆ ಮೂವರು, ಅರೆಸ್ಟ್ ಮಾಡಿ ಅಂದಾಗ ಮೂವರ ಕೈಗೂ ಬೇಡಿ ಹಾಕಿ ಅಲ್ಲೇ ಮಂಡಿಗಾಲಲ್ಲಿ ಕೂರಿಸಿದ್ರು. ಈಗ ನಿಜ ಹೇಳಿ ಅಂತಂದಾಗ ದಿಶಾ ಕೊಲ್ಲುವಂತೆ ದುಷ್ಯಂತ್ನನ್ನು ನೋಡಿ, ನನಗೆ ನೀನು ಬೇಕು, ಹಾಗೆ ನಿನ್ನ ಆಸ್ತಿ ಬೇಕಿತ್ತು, ಅದಕ್ಕೆ ಕಾಲೇಜ್ ದಿನಗಳಿಂದಾನೂ ನಾನು ನಿನ್ನ ಹಿಂದೆ ಬಂದಿದ್ದು. ಆದರೆ ನೀನು ಅದ್ಯಾವುದೋ ಒಂದು ಸಮಯದಲ್ಲಿ ಲಂಡನ್ ಬಿಟ್ಟು ಹೇಳ್ದೆ ಕೇಳದೆ ಬಂದೆ. ಆದರೆ ನಾನು ಇಲ್ಲಿಗೆ ಬರೋಕೆ ನನ್ನ ನಾಲ್ಕು ವರ್ಷದ ಟ್ರೈನಿಂಗ್ ಅಗ್ರಿಮೆಂಟ್ ಇನ್ನೂ ಬಾಕಿಯಾಗಿತ್ತು. ಅದನ್ನು ಮುಗಿಸ್ಕೊಂಡು ನಾನು ನಿನ್ನನ್ನು ಫಾಲೋ ಮಾಡಿಕೊಂಡು ಬರೋ ಅಷ್ಟರಲ್ಲಿ ನಿನಗೆ ಅದಾಗಲೇ ಮದುವೆಯಾಗಿ ಹನಿಮೂನಿಗೂ ಬಂದ್ಬಿಟ್ಟಿದ್ದೆ. ಇದೇ ಸರಿಯಾದ ಸಮಯ ಅಂತ ಅಂದ್ಕೊಂಡು ನನ್ನ ಐಡೆಂಟಿಟಿಯನ್ನು ಮುಚ್ಚಿಟ್ಟು ನಿನ್ನದೇ ಕಂಪ್ನಿಲಿ ನಿನಗೇ ತಿಳಿಯದೆ ಕೆಲಸ ಗಿಟ್ಟಿಸ್ಕೊಂಡೆ. ಆದರೆ ನಿನ್ನ ಹೆಂಡತಿಗೆ ನನ್ನ ಬಗ್ಗೆ ಸ್ವಲ್ಪ ತಿಳಿದಿತ್ತು. ಅದಕ್ಕೆ ಆಫೀಸಲ್ಲಿ ನನ್ನ ಪೋಸ್ಟನ್ನು ಕಿತ್ಕೊಂಡು ಪ್ಯೂನ್ಗಿಂತಲೂ ಕಡೆಯಾಗಿ ಮಾಡಿದ್ರಿ. ಅಲ್ಲಿದ್ದ ಪ್ರಾಜೆಕ್ಟ್ನ ನಾನು ಅಪ್ಪನಿಗೆ ಕೊಡಬೇಕು ಅಂದ್ಕೊಂಡ್ರೆ ಅದಕ್ಕೂ ಕಲ್ಬಿತ್ತು. ಅದಕ್ಕೆ ಸಮಯ ನೋಡಿಕೊಂಡು ಚಾರ್ವಿಯನ್ನು ನನ್ನ ಕಡೆ ಸೆಳ್ಕೊಳ್ಳೋಕೆ ನೋಡಿದೆ. ಆದರೆ ಅವಳು ತುಂಬಾ ಬದಲಾಗಿದ್ದಾಳೆ ಅಂತ ಅನ್ನಿಸ್ತು. ಅದಕ್ಕೆ ಅವಳ ಗಂಡನಿಗೆ ಕೇಳಿದೆ, ಅವನು ನನಗೆ ಬೆದರಿಸ್ದ, ಅದಕ್ಕೆ ಅವನಿಗೆ ಆಕ್ಸಿಡೆಂಟ್ ಮಾಡಿಸ್ದೆ, ಆದರೆ ಬದುಕಿದ. ಛೇ ಅಂದಾಗ ದಿಶಾಳ ಕೆನ್ನೆಗೆ ಜೋರಾಗಿ ಹೊಡೆದ್ಲು ಚಾರ್ವಿ. ಥೂ, ನೀನು ಒಬ್ಳು ಅಕ್ಕನ, ತಂಗಿ ಜೀವನವನ್ನೇ ಹಾಳು ಮಾಡೋಕೆ ಹೊರಟಿಯಲ್ಲೇ ಮನೆ ಹಾಳಿ, ನೀನು ಒಬ್ಳು ಅಮ್ಮನ, ಮಗಳ ಬಾಳಿಗೆ ಕೊಳ್ಳಿ ಇಡೋಕೆ ನೋಡಿದ್ಯಲ್ಲ ಅಂತ ರತ್ನಮಾಲಾಳಿಗೂ ಜೋರಾಗೆ ಬೈದ್ಲು ಚಾರ್ವಿ.
ಮುಂದಕ್ಕೆ ನೀನು ಹೇಳಮ್ಮ ಅಂತ ಲೇಡಿ ಪಿ ಸಿ ದಿಶಾಳಿಗೆ ಹೇಳಿದಾಗ, ಹರ್ಷನಿಗೆ ಆಕ್ಸಿಡೆಂಟ್ ಮಾಡಿಸಿ ಅವರಿಬ್ಬರು ದೂರ ಆಗುವಂತೆ ಮಾಡಿದೆ. ಆದರೆ ಅವರಿಬ್ಬರು ಯಾರಿಗೂ ಸುಳಿವು ಕೊಡದೆ ಮದುವೆಯಾದರು. ಅದಕ್ಕೆ ಬ್ರೈನ್ ಟ್ಯೂಮರ್ ಇದೆ ಅಂತ ಸುಳ್ಳು ರಿಪೋರ್ಟ್ ಮಾಡಿಸಿ ದೂರ ಮಾಡೋಕೆ ನೋಡಿದೆ. ಆಗ್ಲಾದರೂ ಅವನ ಮೇಲಿನ ದ್ವೇಷಕ್ಕೆ ನನ್ನ ಜೊತೆ ಬರ್ತಾಳೆ ಅಂತ. ಆದರೆ ಅವರಿಬ್ಬರು ಒಂದಾದರು, ಹೇಗೆ ಅಂತ ಗೊತ್ತಿಲ್ಲ ಅಂತಂದ್ಲು. ಇನ್ಸ್ಪೆಕ್ಟರ್, ತಗೊಳ್ಳಿ ಸಾಕ್ಷಿ. ಮೊದಲನೇದು ನನ್ನ ಹೆಂಡತಿಯ ಚಾರಿತ್ರವಧೆ ಮಾಡಿದ್ದಕ್ಕೆ ಸಾಕ್ಷಿಯಾಗಿ ಆ ದಿನ ಮನೆಗೆ ಬಂದವನ ಅಕೌಂಟ್ ಡೀಟೇಲ್ಸ್, ಅವನು ಈಗಾಗಲೇ ನಿಮ್ಮ ಕಸ್ಟಡಿಯಲ್ಲಿದ್ದಾನೆ, ಹರ್ಷನಿಗೆ ಬ್ರೈನ್ ಟ್ಯೂಮರ್ ಇದೆ ಅಂತ ಸುಳ್ಳು ರಿಪೋರ್ಟ್ ಕೊಟ್ಟ ಡಾಕ್ಟರ್ ಅಕೌಂಟ್ನ ಡೀಟೇಲ್ಸ್ ಹಾಗೂ ಡಾಕ್ಟರ್ ಹೆಸರು, ನನ್ನ ಹೆಂಡತಿಯ ಕ್ಯಾರೆಕ್ಟರ್ಗೆ ಮಸಿ ಬಳಿಯೋಕೆ ನೋಡಿದ್ದು, ಹರ್ಷನ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸ್, ಚಾರ್ವಿ ಹತ್ರ ಬ್ಲ್ಯಾಕ್ ಮೇಲ್, ಇದಕ್ಕೆಲ್ಲ ಸಪೋರ್ಟ್ ಆಗಿದ್ದಿದ್ದು ಅವರ ತಂದೆ ತಾಯಿ. ಇಷ್ಟು ಸಾಕಲ್ವ ಇನ್ಸ್ಪೆಕ್ಟರ್ ಇವರನ್ನು ಜೈಲಲ್ಲೇ ಕೊಳೆಯೋ ಹಾಗೆ ಮಾಡೋಕೆ? ಅದು ಅಲ್ಲದೆ ಈ ರತ್ನಮಾಲಾ ಇದ್ದಾರಲ್ಲ, ಅವರು ನನ್ನ ಕಂಪ್ನೀಲಿ ಎಷ್ಟೋ ದುಡ್ಡನ್ನು ಈ ಮೊದಲು ಹೊಡೆದಿದ್ದಾರೆ. ಅದಕ್ಕೂ ನಾನು ಕಂಪ್ಲೇಂಟ್ ಕೊಡ್ತೀನಿ. ಎಲ್ಲವನ್ನ ಸೇರಿ ಇವರು ಸಾಯೋವರೆಗೂ ಜೈಲಲ್ಲಿರೋ ಹಾಗೆ ಮಾಡಿ ಅಂತ ಹೇಳ್ದ. ಖಂಡಿತ ಮಿಸ್ಟರ್ ದುಷ್ಯಂತ್ ಅಂತ ಮೂವರನ್ನು ಅಲ್ಲಿಂದ ಕರ್ಕೊಂಡು ಹೋದರು. ಆದರೆ ಹೋಗೋವಾಗ ದಿಶಾ ಮಾತ್ರ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ ದುಷ್ಯಂತ್, ನಿನ್ನನ್ನು ಕೊಂದಾದರೂ ಸರಿ ನನ್ನ ಸೇಡನ್ನು ತೀರಿಸ್ಕೋತೀನಿ ಅಂತ ಹಲ್ಲು ಕಡದ್ಲು. ಮೊದಲು ನೀನು ಜೈಲಿಂದ ಆಚೆ ಬಂದಾಗ ತಾನೇ ಆ ಮಾತು, ಈಗ ಮೊದಲಿಲ್ಲಿಂದ ತೊಲಗು, ನನ್ನ ಮನೆನ ಗಂಜಲ ಹಾಕಿ ಶುದ್ಧಿ ಮಾಡಬೇಕು ಅಂತ ಅಂದ. ಅವರೋದ ನಂತರ ಎಲ್ಲರ ಮುಖದಲ್ಲೂ ನೆಮ್ಮದಿಯ ಭಾವ ತುಂಬಿತ್ತು. ಹರ್ಷ ಚಾರ್ವಿಯನ್ನು ತಪ್ಕೊಂಡ್ರೆ ಧೃತಿ ದುಷ್ಯಂತನ ತಪ್ಕೊಂಡ್ಲು. ದುಷ್ಯಂತ್ ಸೌರಭ್ಗೆ ಕಾಲ್ ಮಾಡಿ ಮೂವರು ಮನೆಗೆ ಬರುವಂತೆ ತಿಳಿಸ್ದ. ಅಬ್ಬಾ, ಬೆಟ್ಟದಂತಹ ಕಷ್ಟ ಮಂಜಿನಂತೆ ಕರಗ್ತು. ಮೊದಲು ದೇವರಿಗೆ ತುಪ್ಪದ ದೀಪ ಹಚ್ಚಬೇಕು ಅಂತ ದೇವರ ಮನೆಗೆ ಹೋದರು ಗುಣಶೀಲ ಅವರು. ಚಾರ್ವಿ, ಧೃತಿ, ಸನ್ನಿಧಿ ಮೂವರು ಅಡುಗೆ ಮನೆಗೆ ಸೇರಿದ್ರೆ ಗಂಡಸರು ಹಾಲಲ್ಲಿ ಕೂತು ಇದೆಲ್ಲ ಹೇಗಾಯಿತು ಅಂತ ವಿವರಿಸುತ್ತಾ ಉಳಿದ್ರು. ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ನನ್ನ ಹೊಸ ಕಥೆಯನ್ನು ಕೂಡ ಇದೇ ರೀತಿ ಪ್ರೋತ್ಸಾಹಿಸಿ.